ಪ್ರತಾಪ್ಗೆ ಅತಿ ಹೆಚ್ಚು ಸಪೋರ್ಟನ್ನು ಈಗ ಸದ್ಯಕ್ಕೆ ಮಾಡ್ತಿರುವುದು ಜಡ್ಜಸ್ಗಳಾಗಿರುವಂಥ ಶ್ರುತಿ ಮೇಡಮ್ ಅವರು. ಇದೀಗ ಶ್ರುತಿ ಮೇಡಮ್ ಅವರ ಮನೆಗೆ ಬಂದಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರ ಒಂದು ಪರ್ಫಾರ್ಮೆನ್ಸನ್ನು, ಅಂದರೆ ಮೊದಲ ವಾರದ ಪರ್ಫಾರ್ಮೆನ್ಸ್ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ, ಟಿವಿಲಿ ಎಂಜಾಯ್ ಮಾಡಿರ್ತಾರೆ, ಆ ಒಂದು ಪರ್ಫಾರ್ಮೆನ್ಸ್ ಲೈವ್ ಆಗಿ ಕೂತು ನೋಡಿರ್ತಾರೆ ಶ್ರುತಿ ಮೇಡಮ್ ಅವರು ಕೂಡ. ಬಹಳಷ್ಟು ಒಂದು ನಿರೀಕ್ಷೆಯು ಕೂಡ ಇತ್ತು, ಚೆನ್ನಾಗಿ ಮಾಡ್ತಾನೆ ಪ್ರತಾಪ್ ಅಂತ. ಅದೇ ರೀತಿ ಒಂದು ನಿರೂಪಿಸಿದ್ದಾನೆ ಪ್ರತಾಪ್. ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆಯ ಮಾತನ್ನು ಕೂಡ ಪ್ರತಾಪ್ ಅವರಿಗೆ ತಿಳಿಸ್ತಾರೆ ಶ್ರುತಿ ಮೇಡಮ್ ಅವರೀಗ ಮನೆಗೂ ಕೂಡ ಬಂದಿದ್ದಾರೆ ಪ್ರತಾಪ್ ಅವರು. ಪ್ರತಾಪ್ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಪ್ರತಾಪ್ ನಿತ್ಯ ಶೂಟಿಂಗ್ನಲ್ಲಿ ಭಾಗಿಯಾಗ್ತಾರೆ, ರಿಹರ್ಸಲ್ಸ್ ಪ್ರಾಕ್ಟೀಸ್ ಎಲ್ಲವನ್ನೂ ಕೂಡ ಮಾಡ್ಕೋತಾರೆ. ಶ್ರುತಿ ಮೇಡಮ್ ಅವರ ಮನೆಗೆ ಬಂದು ಪ್ರತಾಪ್ ಅವರು ಅದ್ಭುತ ಸಮಯವನ್ನು ಕೂಡ ಕಳೆದಿದ್ದಾರೆ. ಒಂದೊಳ್ಳೆ ಬಾಂಡಿಂಗ್ ಬೆಳೆಯುತ್ತಿದೆ ಅಂತಲೇ ಹೇಳ್ಬೋದು. ಶ್ರುತಿ ಮೇಡಮ್ ಅವರು ಇದಕ್ಕೂ ಮುಂಚೆ ವಿಡಿಯೋಸ್ಗಳೆಲ್ಲವೂ ಕೂಡ ನೋಡಿದ್ರು. ಬಿಗ್ ಬಾಸ್ನಲ್ಲಿಯೂ ಕೂಡ, ಅಂದ್ರೆ ಮನೆ ಒಳಗಡೆ ಹೋದಂಥ ಟೈಮ್ನಲ್ಲೂ ಕೂಡ ಒಂದು ಜಡ್ಜ್ ಆಗಿರ್ತಾರೆ. ಸೊ ಅದು ಕೂಡ ನೋಡಿರ್ತಾರೆ. ಆ ಒಂದು ಟಾಸ್ಕ್ಗಳು, ಚಟುವಟಿಕೆಗಳು ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿತ್ತು. ಆ ಒಂದು ಟೈಮಿಂದಲೂ ಕೂಡ ಪ್ರತಾಪ್ ಬಗ್ಗೆ ಸಾಕಷ್ಟು ಕೂಡ ತಿಳ್ಕೊಂಡಿದ್ದಾರೆ. ಗಿಚ್ಚಿ ಗಿಲಿಗಿಲಿ ವೇದಿಕೆಗೆ ಪ್ರತಾಪ್ ಬರ್ತಿದ್ದಾರೆ ಅಂತ ತಕ್ಷಣ ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಕುತೂಹಲವೂ ಕೂಡ ಜಾಸ್ತಿ ಆಯಿತು. ಪ್ರತಾಪ್ ಬಂದ್ರೆ ಒಂದು TRP ಜಾಸ್ತಿ ಆಗುತ್ತೆ, ಜೊತೆಗೆ ನಟನೆ ಕೂಡ ಆತನ ಮಾಡ್ತಾನೆ ಅನ್ನುವಂಥ ಕ್ವಶನ್ ಇತ್ತು. ಈಗ ಒಂದು ಮೊದಲ ವಾರದ ಒಂದು ಪರ್ಫಾರ್ಮೆನ್ಸ್ ಟಾಸ್ಕ್ ಅನ್ನ ನೋಡಿ ಚೆನ್ನಾಗಿ ಖುಷಿ ಪಟ್ಟಿದ್ದಾರೆ ಶ್ರುತಿ ಮೇಡಮ್. ಒಳ್ಳೆ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸಿದ್ದಾರೆ. ಇದೇ ರೀತಿ ಮುಂದುವರಿ, ಚೆನ್ನಾಗಿ ಆಡು, ನಿನ್ನ ಒಂದು ನಗು ಚೆನ್ನಾಗಿದೆ, ನಗುನ ಮಾತ್ರ ಕಳ್ಕೋಬೇಡ, ಇದೇ ಒಂದು ನಗುನ ಇಟ್ಕೊಂಡು ಮುಂದೆ ಸಾಗು ಅನ್ನುವಂಥ ಮಾತನ್ನ ಟಿಪ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಶ್ರುತಿ ಮೇಡಮ್ ಅವರು ಮೆಚ್ಚಿದ್ದಾರೆ.